ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಯಾವುದೇ ರಾಜಕೀಯ ವ್ಯಕ್ತಿಗಳು ಒಂದು ಸಲ ಗೌಡಗೆರೆ ಗ್ರಾಮ ಪಂಚಾಯಿತಿ ಹತ್ರ ಬನ್ನಿ, ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಡಿಜಿಟಲ್ ಲೈಬ್ರರಿ ಮಾಡಿದ್ದಾರೆ. ಆ ಲೈಬ್ರರಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನ, ಅರ್ಧೋಗಿರ್ತಕ್ಕಂಥ ಫೋಟೋವನ್ನು ಸ್ಟಿಕ್ಕರ್ ಹಾಕಿ ಮೆತ್ತಿಸಿದ್ದಾರೆ. ಕನಿಷ್ಠ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನ ಒಂದು ಸಂವಿಧಾನಬದ್ಧವಾಗಿ ಒಂದು ಫೋಟೋ, ಚೆನ್ನಾಗಿರ್ತಕ್ಕಂಥ ಫೋಟೋ ಇಕ್ಕದಿಕ್ಕೂ ಇವ್ರ ಕೈಯಲ್ಲಿ ಆಗ್ಲಿಲ್ಲ. ಅದನ್ನು ಓಪನ್ ಆಗಿ ಸುಮಾರು ವರ್ಷಗಳು ಕಳೆದಿದೆ. ಈ ಅವ್ಯವಸ್ಥೆಗೆ ಕಾರಣ ಮೂಲವಾಗಿ ಇಲ್ಲಿ ರಾಜಕಾರಣ ಮಾಡ್ತಾ ಇರ್ತಕ್ಕಂಥ ರಾಜಕಾರಣಿಗಳಿದ್ದು ಮತ್ತು ಇಲ್ಲಿ ಅಧಿಕಾರ ನಡೆಸ್ತಾ ಇರ್ತಕ್ಕಂಥ ಅಧಿಕಾರಿಗಳು ಮತ್ತು PDO. ಇದು ಇವತ್ತಿನ ಸಮಸ್ಯೆ ಅಲ್ಲ. ನಮಗೆ ಹೇಳೋದಕ್ಕೂ ಒಂಥರ ಬಾಧೆ ಆಗುತ್ತೆ, ಅಸಹ್ಯನೂ ಆಗುತ್ತೆ. ಇಂಥ ಈಗ ನೀವು ಕೇಳಿದ ಪ್ರಶ್ನೆನೇ ಅದನ್ನು ಕೇಳದೆ ಜೀರ್ಸ್ಕೊಳ್ಳೋಕ್ಕೂ ಆಗಲ್ಲ. ಯಾಕಂತ ಹೇಳಿದ್ರೆ ಇದನ್ನು ರಾಜಕಾರಣಿಗಳು ಮನದಟ್ಟು ಮಾಡ್ಕೋಬೇಕು. ಏನು ಚುನಾವಣೆ ಬಂದಾಗ ಹಳ್ಳಿಗಳ ಕಡೆ ಬಂದು ತನ್ನ ಅನುಚರರೊಂದಿಗೆ ನಾವಿರೋದೇ ದಲಿತರ ಪರ, ಹಿಂದುಳಿದವರ ಪರ, ಅಂಬೇಡ್ಕರ್ ಪರ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಫೋಟೋಗಳಿಟ್ಕೊಂಡು ದಲಿತರ ಮನೆಗೆ ಬಂದು ಊಟ ಮಾಡಿಕೊಂಡು ಮತಗಳನ್ನು ಗಿಟ್ಟಿಸಿ ಅಧಿಕಾರಕ್ಕೆ ಬಂದಂಥ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿರ್ತಕ್ಕಂಥ ಸದಸ್ಯರಾಗಿರ್ಬೋದು, ಜಿಲ್ಲಾ ಸಮಿತಿ ಸದಸ್ಯರಾಗಿರ್ಬೋದು, ಯಾರೇ ಆಗಿರ್ಬೋದು, ಕೊಟ್ಟ ಮಾತನ್ನು ಕೇವಲ ಕನಿಷ್ಠ ಒಂದು 5% ಆದರೂ ನಡ್ಕೋಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಅವ್ರ ಮೇಲಿದೆ. ಇಷ್ಟು ವರ್ಷಗಳಿಂದ ಮೂಲಭೂತ ಸೌಲಭ್ಯ ಇಲ್ಲ ಅಂತೇಳಿ ಒಬ್ಬ ದಲಿತ ಗ್ರಾಮದವರು ಹೈಕೋರ್ಟ್ಗೆ ಹೋಗಿ ಹೈಕೋರ್ಟಿಂದ ಆದೇಶ ತಂದ್ರೂ ಸಹ ಹೈಕೋರ್ಟ್ ಆದೇಶಕ್ಕೂ ಲೆಕ್ಕ ಕೊಡ್ತಾ ಇಲ್ಲ, ಬೆಲೆ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ನು ಯಾವ ಮಟ್ಟದಲ್ಲಿ ಇಲ್ಲಿನ ರಾಜಕಾರಣಿಗಳು ಇಲ್ಲಿರ್ತಕ್ಕಂಥ ಅಧಿಕಾರಿಗಳ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಪರೋಕ್ಷವಾಗಿ ಯೋಚನೆ ಮಾಡಬೇಕಾಗಿದೆ. ನಿಜ, ಇಲ್ಲಿರ್ತಕ್ಕಂಥ ವ್ಯಕ್ತಿ PDO ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಈಗಲೂ ಸಹ ಜಿಲ್ಲಾಧಿಕಾರಿಗಳಾಗಿರ್ಬೋದು, CO ಅವರಾಗಿರ್ಬೋದು ಭಯ ಬೀಳ್ತಾರೆ ಅಂತ ಹೇಳಿದ್ರೆ ಇವತ್ತು ಈ ವ್ಯಕ್ತಿ ಯಾವ ಮಟ್ಟದಲ್ಲಿ ರಾಜಕಾರಣ ಪ್ರಭಾವ ಬೀಳ್ತಾ ಇದ್ದಾರೆ ಅವ್ರ ಮೇಲೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ಖುದ್ದು ನಾವು ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ನೂರಾರು ಬಾರಿ, ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, 10 ಸಲ ಅಲ್ಲ, 20 ಸಲ ಅಲ್ಲ, ನೂರಾರು ಬಾರಿ ಇದೇ ವಿಚಾರಕ್ಕೆ ಜಿಲ್ಲಾಧಿಕಾರಿಗಳ ಹತ್ರ, ಶಾಸಕರ ಹತ್ರ, ಸಂಬಂಧಪಟ್ಟಂಥ CO ಹತ್ರ, EO ಹತ್ರ, ತಹಸೀಲ್ದಾರ್ ಹತ್ರ ನೂರಾರು ಬಾರಿ ಹೋಗಿದ್ದೀವಿ. ಈ ಥರ ಇದೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳು ಸಮರ್ಪಕವಾಗಿ ಮಾಡದೇ ಇರತಕ್ಕಂಥ ಸ್ಥಿತಿಗೆ ಬಂದು ಆ ಹಳ್ಳಿಯಲ್ಲಿ ರೋಗ ರುಜಿನಗಳು ಬರ್ತಾ ಇದೆ. ಆ ಹಳ್ಳಿ ಕಡೆ ನೋಡಿ, ಅಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ. ಇರ್ತಕ್ಕಂಥ ನೀರು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂದ್ರೆ ಹಳ್ಳಿ ಮನೆಗಳಿಗೆ ನುಗ್ಗುತ್ತೆ. ಅಲ್ಲಿರ್ತಕ್ಕಂಥ ಚರಂಡಿ ನೀರು, ಚರಂಡಿ ವ್ಯವಸ್ಥೆ ಇಲ್ಲದೆ ಅಲ್ಲಿರ್ತಕ್ಕಂಥ ನೀರಿನ ಟ್ಯಾಂಕರ್ ಒಳಗಡೆ ಎಷ್ಟೋ ಸಲ ಹುಳುಗಳು ಬರ್ತಾ ಇದೆ, ಕ್ಲೀನ್ ಮಾಡದೆ. ಇಂತಹ ಪರಿಸ್ಥಿತಿಯಲ್ಲಿ ಅಲ್ಲಿನ ಗ್ರಾಮಸ್ಥರು ಇದ್ದಾರೆ ಅಂತ ಹೇಳಿದ್ರೆ ಅದನ್ನ ಹೇಳ್ಕೊಳ್ಳೋದಕ್ಕೆ, ದಲಿತರು ಅಂತ ಹೇಳೋದಕ್ಕೆ ಒಂಥರ ನಮಗೆ ನೋವಾಗುತ್ತೆ. ಈಗ ಈ ಪರಿಸ್ಥಿತಿಯಲ್ಲಿ ಬದುಕ್ತಾ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಇನ್ನೆಷ್ಟು ಸಲ ಇವರಿಗೆ ನಾವು ಮನವಿಗಳು ಕೊಡಬೇಕು? ಹೈಕೋರ್ಟೇ ಆದೇಶ ಮಾಡಿದ್ರು ಹೈಕೋರ್ಟ್ ಆದೇಶಕ್ಕೆ ಲೆಕ್ಕ ಇಲ್ಲ ಅಂತ ಹೇಳಿದ್ರೆ ಇನ್ನು ದಲಿತರಿಗೆ ಅವರು ಲೆಕ್ಕ ಕೊಡ್ತಾರಾ? ಅವ್ರಿಗೆ ಗೌರವ ಕೊಡ್ತಾರಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಸಿಗಬೇಕಾಗಿರ್ತಕ್ಕಂಥ ಆರ್ಟಿಕಲ್ 14 ಸಮಾನತೆ ಇದೇನಾ? ಏನ್ ಹೇಳುತ್ತೆ ಆರ್ಟಿಕಲ್ 14? ಏನ್ ಹೇಳುತ್ತೆ? ಅದ್ರ ಬಗ್ಗೆ ಇವ್ರಿಗೆ ಗಮನನೇ ಇಲ್ವಲ್ಲ. ನಾವು ಸಮಾನತೆಯಿಂದ ಇರ್ತೀವಿ, ಜಾತಿ ಇಲ್ಲ, ಭೇದ ಇಲ್ಲ, ಮತ ಇಲ್ಲ, ಧರ್ಮ ಇಲ್ಲ ಅಂತ ಹೇಳ್ತಾ ಇರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಯಾವುದೇ ರಾಜಕೀಯ ವ್ಯಕ್ತಿಗಳು ಒಂದು ಸಲ ಗೌಡಗೆರೆ ಗ್ರಾಮ ಪಂಚಾಯತಿ ಹತ್ರ ಬನ್ನಿ, ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಡಿಜಿಟಲ್ ಲೈಬ್ರರಿ ಮಾಡಿದ್ದಾರೆ. ಆ ಲೈಬ್ರರಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನ, ಅರ್ಧೋಗಿರ್ತಕ್ಕಂಥ ಫೋಟೋವನ್ನ ಸ್ಟಿಕ್ಕರ್ ಹಾಕಿ ಮೆತ್ತಿಸಿದ್ದಾರೆ. ಕನಿಷ್ಠ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನ ಒಂದು ಸಂವಿಧಾನಬದ್ಧವಾಗಿ ಒಂದು ಫೋಟೋ, ಚೆನ್ನಾಗಿರ್ತಕ್ಕಂಥ ಫೋಟೋ ಇಕ್ಕದಿಕ್ಕೂ ಇವ್ರ ಕೈಯಲ್ಲಿ ಆಗ್ಲಿಲ್ಲ. ಅದನ್ನು ಓಪನ್ ಆಗಿ ಸುಮಾರು ವರ್ಷಗಳು ಕಳೆದಿದೆ. ಅದರ ಪಕ್ಕದಲ್ಲಿ ಕೂಸಿನ ಮನೆ ಅಂತಿದೆ. ಸರ್ಕಾರದ ವತಿಯಿಂದ ಲಕ್ಷಾಂತರ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಆ ಕೂಸಿನ ಮನೆಯನ್ನ ಹಣ ಬಿಡುಗಡೆ ಆದಾಗಿಂದನೂ ಸಹ ಬೀಗ ಹಾಕಿದ್ದಾರೆ. ಏನು ಅದರ ಉದ್ದೇಶ ಏನು? ಕೂಸಿನ ಮನೆಯ ಉದ್ದೇಶ ಏನು? ಇದೇನಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಅವ್ರು ಕೊಡ್ತಾ ಇರ್ತಕ್ಕಂಥ ಗೌರವ? ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಬಡವರಾಗಿರ್ಬೋದು, ಎಲ್ಲರೂ ಸಹ ಇದ್ರ ವಿರುದ್ಧ ಎತ್ತೆಚ್ಕೊಳ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಬಂದರಳ್ಳಿ ಗ್ರಾಮಕ್ಕೆ ಬಂದಿರತಕ್ಕಂಥ ವ್ಯವಸ್ಥೆ ನಾಳೆ ಬೆಳಗ್ಗೆ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಯಾವುದೇ ಗ್ರಾಮಕ್ಕೆ ಬರ್ಬೋದು, ಜಿಲ್ಲೆಯಲ್ಲಿರ್ತಕ್ಕಂಥ ಯಾವುದೇ ಹಳ್ಳಿಗೆ ಬರ್ಬೋದು, ರಾಜ್ಯದಲ್ಲಿರ್ತಕ್ಕಂಥ ಎಲ್ರಿಗೂ ಸಹ ಇದು ಸ್ಥಾಪನೆ ಆಗ್ಬೋದು, ಇದನ್ನ ವಿಸ್ತಾರ ಆಗ್ಬೋದು. ಇಲ್ಲಿರ್ತಕ್ಕಂಥ PDO ವ್ಯವಸ್ಥೆ ಹೆಂಗಿದೆ ಅಂತ ಹೇಳಿದ್ರೆ, ಯಾರಾದರೂ ಒಬ್ಬ ಸಂಘಟನೆಯವರಾಗಿರ್ಬೋದು, ಪ್ರೆಸ್ ಮಾಧ್ಯಮ ಮಿತ್ರರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಬಂದರಳ್ಳಿ ಗ್ರಾಮಕ್ಕೆ ಬರ್ತಾರೆ ಅಂತ ಹೇಳ್ಬಿಟ್ಟು ಇವ್ರಿಗೆ ಇಂಟಿಮೇಷನ್ ಬಂದ್ರೆ ಆ ಗ್ರಾಮಕ್ಕೆ ಮೊದಲೇ ಹೋಗಿ ಅಲ್ಲಿರ್ತಕ್ಕಂಥ ಕೆಲವರನ್ನ ಇವರ ಪ್ರಭಾವ ಬೀರಿ ಅವರಿಗೆ ಕುಡಿತಕ್ಕೊಳಪಡಿಸಿ ಅವರನ್ನ ಎತ್ತಿಕಟ್ಟಿ ಕರ್ಕೊಂಬಂದು ಅಧಿಕಾರಿಗಳ ಮುಂದೆ, ಸಂಘಟನೆಯವ್ರ ಮುಂದೆ, ಅಲ್ಲಿಗೆ ಹೋಗಿರ್ತಕ್ಕಂಥ ಪ್ರೆಸ್ ಮಾಧ್ಯಮವ್ರ ಮುಂದೆ ಹೇಳಿಸ್ತಾರೆ, ನಮ್ಮ ಗ್ರಾಮಕ್ಕೆ ಎಲ್ಲ ಸೌಲಭ್ಯಗಳು ಕೊಟ್ಟಿದ್ದಾರೆ PDO ಅವರು, ಅವ್ರದ್ದೇನು ತಪ್ಪಿಲ್ಲ ಅಂತ ಹೇಳ್ಬಿಟ್ಟು ಹೇಳಿಸ್ತಾರೆ ಅಂತ ಹೇಳಿದ್ರೆ ಇವರ ರಾಜಕಾರಣದ ಬುದ್ಧಿ, ಅಧಿಕಾರಿನ ಬುದ್ಧಿನ ಇದು ರಾಜಕಾರಣ ಬುದ್ಧಿನ ಬಹಳ ಇವರು ರಾಜಕಾರಣಕ್ಕೆ ಕೆಲಸ ಮಾಡ್ಬೇಕಾಗಿರ್ತಕ್ಕಂಥ ವ್ಯಕ್ತಿ ಅಧಿಕಾರಿ ಆಗಿದ್ದಾರೆ ಅಷ್ಟೇ.
ಹಾಗಾಗಿ ನಾವು ಸಾಕಷ್ಟು ಬಾರಿ ಅವ್ರಿಗೆ ಹೇಳಿದ್ದೀವಿ, ಸ್ಟೇಷನ್ಗೆ ಹೋಗಿ ಹೇಳಿದ್ದೀವಿ, ಇಲ್ಲಿರ್ತಕ್ಕಂಥ ಎಲ್ಲ ರಾಜಕಾರಣಿಗಳ ಜೊತೆ ಮಾತಾಡಿದೀವಿ. ಇವರು ಬದಲಾವಣೆ ಆಗಿಲ್ಲ, ಆ ಗ್ರಾಮಕ್ಕೆ ಸೌಲಭ್ಯಗಳು ನೀಡಿಲ್ಲ. ಹಾಗಾಗಿ ಈ ದಿನ ನಾವು ಪ್ರತಿಭಟನೆ ಮಾಡಿ ನಿನ್ನೆ 4 ದಿವಸದ ಹಿಂದೆ CO ಅವ್ರ ಜೊತೆ ಮಾತಾಡಿ ಅವರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಇಂಥ ದಿನ ನಾವು 17ನೇ ತಾರೀಕು ಗೌಡಗೆರೆ ಗ್ರಾಮ ಪಂಚಾಯತಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ, ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದು ಮನವಿ ಪತ್ರ ಸ್ವೀಕಾರ ಮಾಡಿ ಅಂತ. ಆಯಿತು ಅಂತ ಹೇಳಿದ್ದಾರೆ. ನಿನ್ನೆ EO ಅವ್ರಿಗೆ ಫೋನ್ ಮಾಡಿ ಮಾತಾಡಿದ್ದೀವಿ, ನಿನ್ನೆ ಮತ್ತೆ CEO ಅವ್ರಿಗೆ ಹೇಳಿದ್ದೀವಿ, ನಾವು ಅವ್ರಿಗೆ ಹೇಳಿದ್ದೀವಿ ಅಂತ ಹೇಳ್ತಾರೆ. ಇದುವರೆಗೂ ಬೆಳಗ್ಗೆ 10:30ಯಿಂದ ಇಲ್ಲಿ ನಾವು ಕುತ್ಕೊಂಡಿದ್ದೀವಿ, ಈ ಕ್ಷಣದವರೆಗೂ ಯಾವೊಬ್ಬ ಅಧಿಕಾರಿನೂ ಇಲ್ಲಿಗೆ ಬಂದಿಲ್ಲ ಅಂತ ಹೇಳಿದ್ರೆ ಇದು ಈಗಲೇ ಗೊತ್ತಾಗುತ್ತೆ ಅವರ ದಲಿತ ವಿರೋಧಿ ನೀತಿ, ಜನ ವಿರೋಧಿ ನೀತಿ, ಸಂವಿಧಾನ ವಿರೋಧಿ ನೀತಿ ಯಾವ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ ಅಂತ. ಇರುತ್ತೆ, ಸಭೆಗಳಿರುತ್ತೆ, ಮಾಡಿ ಸಾರ್ವಜನಿಕರವಾದ ಸಭೆಗಳು ಎಷ್ಟಾದ್ರೂ ಮಾಡಿ, ನಾವು ಬೇಡ ಅಂತ ಹೇಳಲ್ಲ. ಇದನ್ನು ಸಹ ಮುಖ್ಯ ಅಲ್ವಾ? ಪ್ರತಿಭಟನೆ ನಡೀತಾ ಇದೆ ಅಂತ ಹೇಳಿದ್ರೆ ಇದು ಸಂವಿಧಾನಬದ್ಧವಾಗಿ ಇದು ಒಂದು ಅಂಗ. ಪ್ರತಿಭಟನೆ ಅನ್ನೋದು ಎಲ್ರಿಗೂ ಆ ಹಕ್ಕಿದೆ. ಆ ಹಕ್ಕನ್ನ ನಾವು ಕಬಳಿಸೋ ರೀತಿಯಲ್ಲಿ ಇವರು ಮಾಡ್ತಾರೆ ಅಂತ ಹೇಳಿದ್ರೆ ಯಾವ ರೀತಿ ಹೇಳೋದು? ಹಾಗಾಗಿ ನಾವು ಈ ದಿನ ಅಧಿಕಾರಿಗಳು ಯಾರು ಬರ್ತಾರೆ ನೋಡ್ತೀವಿ, ನಾವು ಅವರಿಗೆ ಮನವಿ ಪತ್ರ ಕೊಡ್ತೇವೆ. ಅವರಿಗೆ ಈಗ ಸರ್ಕಾರದ ಮಾನ್ಯ ನೇರವಾಗಿ ನಾನು ಏನು ನಮ್ಮ ಪ್ರಿಯಾಂಕ್ ಖರ್ಗೆ ಅವರಿದ್ದಾರೆ, ಗ್ರಾಮೀಣಾಭಿವೃದ್ಧಿ ಸಚಿವರು, ಅವ್ರ ಜೊತೆಗೆ ನಾವು ಹೋಗಿ ಮಾತಾಡುವಂಥ ಒಂದು ಹಂತಕ್ಕೆ ಎಲ್ಲರನ್ನು ನಾವು ಮಾತಾಡ್ತಾ ಇದ್ದೇವೆ. ಅವರೊಟ್ಟಿಗೆ ಮಾತಾಡಿ ಅವರನ್ನೇ ಕರ್ಕೊಂಡ್ಬರ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಒಂದು ನಿರ್ಮಾಣ ಆಗಿದೆ. ಯಾಕಂತ ಹೇಳಿದ್ರೆ ಯಾರು ಬಗ್ತಾ ಇಲ್ಲ. ದಲಿತರು ಅವ್ರ ಸಮಸ್ಯೆಗಳು ಅಂದ್ರೆ ಯಾರನ್ನು ಸಹ ಅವ್ರ ಬಗ್ಗೆ ತಲೆನೇ ಕೆಡಿಸ್ಕೊಂತ ಇಲ್ಲ. ಇವ ಒಬ್ಬ ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಸಚಿವರಾಗಿ, IT BT ಸಚಿವರಾಗಿ, ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ನೀವು ದಯವಿಟ್ಟು ಈ ಗ್ರಾಮಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಒತ್ತಡ ಇರೋದಕ್ಕೆ ನಾವು ಸಹ ತಯಾರಾಗಿ ಹೋಗ್ತಾ ಇದ್ದೀವಿ. ಅವರು ಬಂದು ಈಗ.